ಇಂದು ನಗರದಲ್ಲಿ ನಡೆದ ನೇವರ ಹತ್ಯೆಯನ್ನು ಖಂಡಿಸಿ ಪ್ರತಿಭಟನೆ ವೇಳೆಯಲ್ಲಿ ಭಗವಂತ ಖೂಬಾ ಅವರು ಮಾತನಾಡಿ, ಮಾಧ್ಯಮದವರು ಕೇಳಿದ ಪ್ರಶ್ನೆಗೆ ಉತ್ತರಿಸಿ, ನನ್ನ ಮೇಲೆ ಈಶ್ವರ ಖಂಡ್ರೆ ಅವರು ಮೊಕದ್ದಮೆ ಹಾಕುತ್ತಾರೆಂಬ ವಿಷಯ ಗೊತ್ತಾಗಿದೆ. ಇಂದು ಸೋಮವಾರ ದಿನ ಚೆನ್ನಾಗಿದೆ. ಹೀಗಾಗಿ ಇಂದೇ ಮೊಕದ್ದಮೆ ಹೂಡಲಿ ನೋಡೋಣ ಎಂದು ಖೂಬಾ ತಿಳಿಸಿದರು.
ಯಾವತ್ತಿಗೂ ಯಾವುದೇ BJPಯವರು ಯಾವತ್ತಿಗೂ ಇವರೇ ಅಕ್ರಮ ಮಾಡ್ತಾರೆ, ಇವರೇ ಅಪರಾಧ ಮಾಡ್ತಾರೆ, ಇವರೇ ಅಪರಾಧಗಳು ಮಾಡಿ ಬೇರೆಯವ್ರ ಮೇಲೆ ದೂಷಿಸುವಂಥದ್ದು ಇವರ ಒಂದು ಚಾಳಿ ಆಗ್ಬಿಟ್ಟಿದೆ. ಅದರಲ್ಲಿ ಯಾವುದೇ ಹುರುಳಿಲ್ಲ. ಈಗೇನು ವೈಯಕ್ತಿಕ ಟೀಕೆ ಟಿಪ್ಪಣಿ ಇವರು ಮಾಡ್ತಾ ಇದ್ದಾರೆ, ಇದ್ರ ಬಗ್ಗೆ ಕಾನೂನು ರೀತಿಯ ದೂರು ಕೊಡ್ತೇವೆ, ಮಾನನಷ್ಟ ಮೊಕದ್ದಮೆಯನ್ನು ಹಾಕ್ತೇವೆ. ಈ ರೀತಿಯಲ್ಲಿ ವೈಯಕ್ತಿಕವಾಗಿ ನಿಂದನೆ ಮಾಡುವಂಥದ್ದರ ಬಗ್ಗೆ ಚುನಾವಣಾ ಆಯೋಗಕ್ಕೂ ಬರೀತೇನೆ.
ಅವ್ರಿಗೆ ಬಿಟ್ಟಿದ್ದು ಬೇಗ ಹಾಕಿ ಅಂತೇಳಿ, ಇವತ್ತೇ ಹಾಕಂತೇಳಿ, ಸೋಮವಾರ ಇದೆ ಹಾಕಂತೇಳಿ, ಬರೀ 7ನೇ ತಾರೀಕಿನೊಳಗೆ ಇತ್ಯರ್ಥನೂ ಮಾಡಂತೇಳಿ. ಛೀಮಾರಿ ಹೈಕೋರ್ಟು 5 ಲಕ್ಷ ದಂಡ ಹಾಕಿ ಛೀಮಾರಿ ಹಾಕಿದೆ. ಅವರಿಗೆ ನೈತಿಕತೆ ಇದೆ ನನ್ನ ವಿರುದ್ಧ ಮಾನಹಾನಿ ಮೊಕದ್ದಮೆ ಮಾಡಲಿಕ್ಕೆ. ಏನು ಆಡ್ತೀನಿ, ಸತ್ಯ ಆಡಿದ್ದೀನಿ 10 ವರ್ಷ, ಮುಂದೆ ಕೂಡ ಸತ್ಯ ಆಡ್ತೀನಿ. ಜೈ ಜೈ ಶ್ರೀರಾಮ್. ಅವ್ರಿಗೆ ಬಿಟ್ಟಿದ್ದು ಬೇಗ ಹಾಕಿ ಅಂತೇಳಿ, ಇವತ್ತೇ ಹಾಕಂತೇಳಿ, ಸೋಮವಾರ ಇದೆ ಹಾಕಂತೇಳಿ, ಬರೀ 7ನೇ ತಾರೀಕಿನೊಳಗೆ ಅವ್ರಿಗೆ ಬಿಟ್ಟಿದ್ದು ಬೇಗ ಹಾಕಿ ಅಂತೇಳಿ, ಇವತ್ತೇ ಹಾಕಂತೇಳಿ, ಸೋಮವಾರ ಇದೆ ಹಾಕಂತೇಳಿ, ಬರೀ 7ನೇ ತಾರೀಕಿನೊಳಗೆ ಇತ್ಯರ್ಥನೂ ಮಾಡಂತೇಳಿ. ಛೀಮಾರಿ ಹೈಕೋರ್ಟು 5 ಲಕ್ಷ ದಂಡ ಹಾಕಿ ಛೀಮಾರಿ ಹಾಕಿದೆ. ಅವರಿಗೆ ನೈತಿಕತೆ ಇದೆ ನನ್ನ ವಿರುದ್ಧ ಮಾನಹಾನಿ ಮೊಕದ್ದಮೆ ಮಾಡಲಿಕ್ಕೆ. ಏನು ಆಡ್ತೀನಿ, ಸತ್ಯ ಆಡಿದ್ದೀನಿ 10 ವರ್ಷ, ಮುಂದೆ ಕೂಡ ಸತ್ಯ ಆಡ್ತೀನಿ. ಜೈ ಜೈ ಶ್ರೀರಾಮ್.